ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to my channel. Friends, ಇವತ್ತಿನ ವಿಡಿಯೋದಲ್ಲಿ ನಾಲ್ಕು ವಿಷಯಗಳ ಬಗ್ಗೆ ತಿಳ್ಕೊಳ್ಳೋಣ. ಯಾವ್ಯಾವ ವಿಷಯಗಳು, ನಾಲ್ಕು ವಿಷಯಗಳು ಅಂದರೆ ತುಂಬ ಇಂಪಾರ್ಟೆಂಟ್ ಆಗಿರೋ ವಿಷಯಗಳು. ಎಲ್ಲರೂ ಮೆಸೇಜ್ ಮಾಡ್ತಾ ಇದ್ದೀರಾ, ಕೇಳ್ತಾ ಇದ್ದೀರಾ. ಗ್ಯಾರಂಟಿ ಯೋಜನೆ ಅಂದರೆ ಮೊದಲನೇದಾಗಿ ಯಾವ ವಿಷಯ ಅಂತಂದರೆ, ಗ್ಯಾರಂಟಿ ಯೋಜನೆಗಳನ್ನು ಕಾಂಗ್ರೆಸ್ ಸರ್ಕಾರ ರದ್ದು ಮಾಡ್ತಾ ಇದೆ, ಇದು ಮೊದಲನೇ ವಿಷಯ. ಇನ್ನು ಎರಡನೇ ವಿಷಯ ಅಂತಂದರೆ ಫ್ರೆಂಡ್ಸ್, ಪಿಂಚಣಿ ಯೋಜನೆ ರದ್ದು ಮಾಡ್ತಾ ಇದೆ. ಅಂದರೆ ಪಿಂಚಣಿ ಹಣ ಇನ್ನು ಮುಂದೆ ಬರೋದಿಲ್ಲ ಅನ್ನೋದು ಇನ್ನು ಎರಡನೇ ವಿಷಯ. ಇನ್ನು ಮೂರನೇ ವಿಷಯ ಬಂದುಬಿಟ್ಟು 21ನೇ ಕಂತು, ಗೃಹಲಕ್ಷ್ಮಿ ಯೋಜನೆಯ 21ನೇ ಕಂತು ಬರಲ್ವಾ ಅಂತ ಕೇಳ್ತಾ ಇದ್ದೀರಾ. ಇನ್ನು ನಾಲ್ಕನೇ ವಿಷಯ ಬಂದುಬಿಟ್ಟು ಗೃಹಲಕ್ಷ್ಮಿ 20ನೇ ಕಂತು ಯಾರ್ಯಾರಿಗೆ ಬಂದಿಲ್ಲ, ಅದು ಯಾವ ಕಾರಣಕ್ಕೆ ಬಂದಿಲ್ಲ, ಅದು ಬಂದಿಲ್ಲ ಅಂದರೆ 21ನೇ ಕಂತು ಬರಲ್ವಾ ಅಂತ ಕೆಲವೊಬ್ಬರು ಮೆಸೇಜ್ ಮಾಡ್ತಾ ಇದ್ದೀರಾ. ಇದೆಲ್ಲ ಕ್ವಶನ್ಗಳಿಗೂ ಇವತ್ತು ನಾನು ಈ ವಿಡಿಯೋದಲ್ಲಿ ಉತ್ತರನ ಹೇಳ್ತೀನಿ. ಅಂದರೆ ಈ ವಿಡಿಯೋದಲ್ಲಿ ಎಲ್ಲ ಕ್ವಶನ್ಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡದೇ ಇರೋ ಹಾಗೆ ನೋಡಿ, ಪೂರ್ತಿಯಾಗಿ ವಿಡಿಯೋನ ನೋಡಿ. ಹಾಗಿದ್ರೆ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ವಿಡಿಯೋದಲ್ಲಿ ಮೊದಲನೇ ವಿಷಯ ಅಂದರೆ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನು ರದ್ದು ಮಾಡ್ತಾ ಇದೆಯಾ ಅನ್ನೋದು ಮೊದಲನೇ ವಿಷಯ. ಕಾಂಗ್ರೆಸ್ ಸರ್ಕಾರಕ್ಕೆ ಈ ಗ್ಯಾರಂಟಿ ಅಂದರೆ ಈ ಕಾಂಗ್ರೆಸ್ ಸರ್ಕಾರ ಏನು 5 ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟಿದೆ, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಶಕ್ತಿ ಯೋಜನೆ ಮತ್ತು ಯುವ ನಿಧಿ, ಈ ಎಲ್ಲ ಯೋಜನೆಗಳಿಗೆ ಹಣ ಹೊಂದಿಸೋದಕ್ಕೆ ಕಾಂಗ್ರೆಸ್ ಸರ್ಕಾರಕ್ಕೆ ಕಷ್ಟ ಆಗ್ತಾ ಇದೆ. ಹೌದು, ಅಂದರೆ ಈ ಎಲ್ಲ ಯೋಜನೆಗಳು ಕರ್ನಾಟಕದ ಪೂರ್ತಿ ಜನತೆಗೆ ಹಣ ಹೊಂದಿಸೋಕ್ಕೆ ಕಾಂಗ್ರೆಸ್ ಸರ್ಕಾರಕ್ಕೆ ಕಷ್ಟ ಆಗ್ತಾ ಇದೆ. ಆದರೂ ಕೂಡ ಕಾಂಗ್ರೆಸ್ ಸರ್ಕಾರ ಈ ಯೋಜನೆಗಳನ್ನು ರದ್ದು ಮಾಡ್ತಾ ಇಲ್ಲ ಫ್ರೆಂಡ್ಸ್, ಇದು ಕ್ಲಿಯರ್ ಆಗಿದೆ. ಗ್ಯಾರಂಟಿ ಯೋಜನೆಗಳನ್ನು ಕಾಂಗ್ರೆಸ್ ಸರ್ಕಾರ ರದ್ದು ಮಾಡ್ತಾ ಇಲ್ಲ. ಹಾಗಿದ್ರೆ ಹೇಗೆ ಇದನ್ನು ನಿಭಾಯಿಸುತ್ತೆ ಸರ್ಕಾರ ಅಂತಂದರೆ, ಸರ್ಕಾರ ಇವಾಗ ಏನು ಮಾಡ್ತಾ ಇದೆ, ಪಿಂಚಣಿ ಹಣವನ್ನು ರದ್ದು ಮಾಡ್ತಾ ಇದೆ. ಅಂದರೆ ಯಾಕೆ, ಯಾವ ರೀತಿ ಪಿಂಚಣಿ ಹಣವನ್ನು ರದ್ದು ಮಾಡ್ತಾ ಇದೆ ಅಂದರೆ, ಪಿಂಚಣಿ ಹಣ ಪಡೆದುಕೊಳ್ಳೋರ ಅಲ್ಲಿ ಅನರ್ಹರೇ ಜಾಸ್ತಿ ಇದ್ದಾರೆ. ಅಂದರೆ ಅರ್ಹರಿಗಿಂತನೂ ಅನರ್ಹರೇ ಜಾಸ್ತಿ ಇದ್ದಾರೆ. ಸರ್ಕಾರ ಏನಂದರೆ ಪಿಂಚಣಿ ಯೋಜನೆಗಳ ಎರಡು ರೀತಿಯಲ್ಲಿ ಕೊಡ್ತಾ ಇದೆ. ಒಂದು ವೃದ್ಧಾಪ್ಯ ವೇತನ, ಇನ್ನೊಂದು ಸಂಧ್ಯಾ ಸುರಕ್ಷಾ ಯೋಜನೆ. ಅಂದರೆ ವೃದ್ಧಾಪ್ಯ ವೇತನದಲ್ಲಿ 60 ವರ್ಷ ಮೇಲ್ಪಟ್ಟವರಿಗೆ 800 ರೂಪಾಯಿನ ಕೊಡತಕ್ಕದ್ದು, ಮತ್ತು ಸಂಧ್ಯಾ ಸುರಕ್ಷಾ ಯೋಜನೆಯಲ್ಲಿ 64 ವರ್ಷಕ್ಕಿಂತ ಮೇಲ್ಪಟ್ಟವರಿಗೆ 1200 ರೂಪಾಯಿಯನ್ನು, ಅಂದರೆ 1200 ರೂಪಾಯಿನ ಕೊಡ್ತಾ ಇದೆ ಸರ್ಕಾರ. ಆದರೆ ಈ ಯೋಜನೆಯಲ್ಲಿ, ಪಿಂಚಣಿ ಯೋಜನೆಯಲ್ಲಿ, ಎರಡೂ ಪಿಂಚಣಿ ಯೋಜನೆಗಳಲ್ಲಿ ಅರ್ಹರಿಗಿಂತಲೂ ಅನರ್ಹರೇ ಜಾಸ್ತಿ ಇದ್ದಾರೆ. ಅದು ಹೇಗೆ ಅಂದರೆ, ಈಗ 60 ವರ್ಷ ಅಂತ ಇದ್ದರೆ ಅದರಲ್ಲಿ 58 ವರ್ಷ, 50 ವರ್ಷ, 55 ವರ್ಷ ಈ ರೀತಿ ಇದ್ದವರೆಲ್ಲ ಆ ಸರ್ಕಾರಕ್ಕೆ ಒಂದು ಫೇಕ್ ಡಾಕ್ಯುಮೆಂಟ್ಸ್ನ ಕೊಟ್ಬಿಟ್ಟು ಏನು ಮಾಡ್ತಾ ಇದ್ದಾರೆ ಅವರು, ಪಿಂಚಣಿ ಹಣವನ್ನು ಪಡ್ಕೋತಾ ಇದ್ದಾರೆ. ಇವಾಗ 64 ವರ್ಷ ಇದ್ದರೆ ಅದಕ್ಕೆ 60 ವರ್ಷ, 62 ವರ್ಷ, 63 ವರ್ಷ ಈ ರೀತಿ ಇದ್ದವರು ಕೂಡ ಅದಕ್ಕೆ ಫೇಕ್ ಸರ್ಟಿಫಿಕೇಟ್ನ ಕೊಟ್ಬಿಟ್ಟು ಏನು ಮಾಡ್ತಾ ಇದ್ದಾರೆ, ಪಿಂಚಣಿ ಹಣವನ್ನು ಪಡ್ಕೊಳ್ತಾ ಇದ್ದಾರೆ. ಅದಕ್ಕೆ ಸರ್ಕಾರ ಏನು ತೀರ್ಮಾನ ಮಾಡಿದೆ ಅಂತಂದರೆ, ಈ ರೀತಿ ಅನರ್ಹರು ಯಾರ್ಯಾರು ಪಿಂಚಣಿ ಹಣವನ್ನು ಪಡೆದುಕೊಳ್ತಾ ಇದ್ದಾರೆ ಅವ್ರು ಎಲ್ಲರಿಗೂ ಸ್ಟಾಪ್ ಮಾಡಬೇಕು. ಅಂದರೆ ಎಲ್ಲನೂ ವೆರಿಫೈ ಮಾಡಿಬಿಟ್ಟು ಪಿಂಚಣಿ ಹಣವನ್ನು ಅನರ್ಹರು ಯಾರ್ಯಾರು ಪಡ್ಕೋತಾ ಇದ್ದಾರೆ ಅವ್ರನ್ನೆಲ್ಲ ಸ್ಟಾಪ್ ಮಾಡಿಬಿಟ್ಟು ಅರ್ಹರಿಗೆ ಮಾತ್ರ ಪಿಂಚಣಿ ಹಣವನ್ನು ಕೊಡಬೇಕು ಅಂತ ಸರ್ಕಾರ ತೀರ್ಮಾನ ಮಾಡಿದೆ. ಇದರಲ್ಲಿ ಇದು 40% ಅರ್ಹರಿದ್ದರೆ ಇನ್ನು 60% ಅನರ್ಹರೇ ಇದ್ದಾರೆ ಪಿಂಚಣಿ ಹಣದಲ್ಲಿ. ಸೊ ಅದಕ್ಕೆ ಸರ್ಕಾರ ಏನು ಮಾಡಿದೆ, ಪಿಂಚಣಿ ಹಣವನ್ನು ವೆರಿಫೈ ಮಾಡಿಬಿಟ್ಟು ಯಾರು ಅರ್ಹರಿದ್ದಾರೆ ಅವರಿಗೆ ಮಾತ್ರ ಕೊಡಬೇಕು ಅಂತ ತೀರ್ಮಾನ ಮಾಡಿದೆ. ಸೊ ಇಲ್ಲಿಗೆ ಗೃಹಲಕ್ಷ್ಮಿ ಇದು ಸರ್ಕಾರದ 5 ಏನು ಗ್ಯಾರಂಟಿ ಯೋಜನೆಗಳಿದ್ದಾವೆ ಆ ಯೋಜನೆಗಳು ರದ್ದಾಗ್ತಾ ಇಲ್ಲ, ಆ ಯೋಜನೆಗಳು ಕಂಟಿನ್ಯೂ ಆಗುತ್ತೆ. ಇನ್ನು ಪಿಂಚಣಿ ಹಣ ಕೂಡ ಯಾರು ಅರ್ಹರೋ ಅವರಿಗೆ ಮಾತ್ರ ಬರುತ್ತೆ, ಅನರ್ಹರಿಗೆ ಬರಲ್ಲ. ಅದು ಈ ಜುಲೈ ತಿಂಗಳಿಂದಲೇ ಪ್ರಾರಂಭ ಆಗುತ್ತೆ. ಅಂದರೆ ಜುಲೈ ತಿಂಗಳಲ್ಲಿ ಯಾರು ಅರ್ಹರೋ ಅವರಿಗೆ ಮಾತ್ರ ಪಿಂಚಣಿ ಹಣ ಬರುತ್ತೆ, ಇನ್ನು ಉಳಿದವರಿಗೆ ಪಿಂಚಣಿ ಹಣ ಬರೋದಿಲ್ಲ. ಇನ್ನು ಮೂರನೇ ವಿಷಯ ಅಂದರೆ 21ನೇ ಕಂತು ಬರುತ್ತಾ ಬರಲ್ವಾ? ಸೊ ಫ್ರೆಂಡ್ಸ್, 21ನೇ ಕಂತು ಬರುತ್ತೆ. ಅದು ಅಂದರೆ ಸದ್ಯಕ್ಕೆ 21ನೇ ಕಂತು ಬರಲ್ಲ. ಯಾಕಂದರೆ ಇವಾಗ ತಾನೇ ಕಾಂಗ್ರೆಸ್ ಸರ್ಕಾರ 20ನೇ ಕಂತು gruhalakshmiyojane 20ನೇ ಕಂತಿನ ಹಣವನ್ನು ಎಲ್ಲ ಕರ್ನಾಟಕ ರಾಜ್ಯ ಸರ್ಕಾರ ಎಲ್ಲ ಮಹಿಳೆಯರಿಗೆ ತಲುಪಿಸಿದೆ. ಇನ್ನು 21ನೇ ಕಂತಿನ ಬಗ್ಗೆ ಕಾಂಗ್ರೆಸ್ ಸರ್ಕಾರ ಏನು ಹೇಳಿಕೆ ಕೊಟ್ಟಿದೆ ಅಂದರೆ, 21ನೇ ಕಂತು ಜುಲೈ ಅಂತ್ಯದ ವೇಳೆಗೆ ಅಂದರೆ ಜುಲೈ ಲಾಸ್ಟ್ ವೀಕಲ್ಲಿ ಹಾಕ್ತೀವಿ. ಯಾಕಂದರೆ ಈ 20ನೇ ಕಂತಿನ ಪ್ರಾಸೆಸ್ನ ಪೂರ್ತಿಯಾಗಿ ಮುಗಿಸ್ಬಿಟ್ಟು ಜುಲೈ ಲಾಸ್ಟ್ ವೀಕಲ್ಲಿ 21ನೇ ಕಂತಿನ ಹಣವನ್ನು, gruhalakshmiyojane 21ನೇ ಕಂತಿನ ಹಣವನ್ನು ರಾಜ್ಯ ಸರ್ಕಾರ ಕೊಡೋದಕ್ಕೆ ತೀರ್ಮಾನ ತಗೊಂಡಿದೆ. ಸೊ ಸದ್ಯಕ್ಕೆ gruhalakshmiyojane 21ನೇ ಕಂತು ಬರೋದಿಲ್ಲ. ಇದು ಬರೋದು ಜುಲೈ ತಿಂಗಳ ಕೊನೆಯ ವಾರದಲ್ಲಿ 21ನೇ ಕಂತು ಮಹಿಳೆಯರ ಖಾತೆಗೆ ಜಮಾ ಆಗತಕ್ಕದ್ದು. ಇನ್ನು ಉಳಿದ ವಿಷಯ ಅಂದರೆ 20ನೇ ಕಂತು ಕೆಲವೊಬ್ಬರಿಗೆ ಬಂದಿಲ್ಲ, ಅದು ಯಾಕೆ ಅದು ಬಂದಿಲ್ಲ ಅಂದರೆ 21ನೇ ಕಂತು ಬರುತ್ತಾ ಇಲ್ವಾ ಅಂತ ಕೆಲವೊಬ್ಬರು ಪ್ರಶ್ನೆ ಆಗಿದೆ. ಅದಕ್ಕೇನಂದರೆ ಫ್ರೆಂಡ್ಸ್, 20ನೇ ಕಂತು ಕೆಲವೊಬ್ಬರಿಗೆ ಯಾಕೆ ಬಂದಿಲ್ಲ ಅಂದರೆ ನಿಮ್ಮ ರೇಷನ್ ಕಾರ್ಡು ಆ್ಯಕ್ಟಿವ್ ಆಗಿದೆಯಾ ಇಲ್ವಾ ಅಂತ ಮೊದಲು ಚೆಕ್ ಮಾಡ್ಕೊಳ್ಳಿ. ಇನ್ನೂ ಒಂದು ಏನಂದರೆ, ನಿಮ್ಮ ರೇಷನ್ ಕಾರ್ಡಲ್ಲಿರುವ ಮೆಂಬರ್ಸ್ಗಳು ಅಂದರೆ ನಿಮ್ಮ ರೇಷನ್ ಕಾರ್ಡಲ್ಲಿ ಎಷ್ಟು ಸದಸ್ಯರಿದ್ದಾರೆ ಅಷ್ಟು ಸದಸ್ಯರ eKYC ಆಗಿದೆಯಾ ಅಂತ ಒಂದು ಸರ್ತಿ ನೀವು ಚೆಕ್ ಮಾಡ್ಕೊಳ್ಳಿ. ನೀವು 21ನೇ ಕಂತು ಬರೋಷ್ಟರಲ್ಲಿ ಇದನ್ನು ನೀವು ಚೆಕ್ ಮಾಡ್ಕೋತಕ್ಕದ್ದು. ಯಾಕಂದರೆ ಯಾರ್ದು ರೇಷನ್ ಕಾರ್ಡು, ಯಾರ ರೇಷನ್ ಕಾರ್ಡು ಆ್ಯಕ್ಟಿವ್ ಆಗಿಲ್ಲ ಮತ್ತು ಯಾರ ರೇಷನ್ ಕಾರ್ಡಲ್ಲಿ ಎಲ್ಲ ಸದಸ್ಯರು eKYC ಆಗಿಲ್ಲ ಅವರೆಲ್ಲರಿಗೂ ಈ gruhalakshmiyojane 2000 ರೂಪಾಯಿ ಹಣ ಬರೋದಿಲ್ಲ. ಯಾಕಂದರೆ ಈಗಾಗಲೇ ಸರ್ಕಾರ ಹೇಳಿದೆ.
ಕಂಪಲ್ಸರಿಯಾಗಿ ಏನಂದರೆ eKYC ಆಗಿರಬೇಕು, ಎಲ್ಲ ಸರ್ಕಾರ ಎಲ್ಲ ಸದಸ್ಯರದ್ದು eKYC ಆಗಿರಬೇಕು ಮತ್ತು ರೇಷನ್ ಕಾರ್ಡ್ ಆ್ಯಕ್ಟಿವ್ ಆಗಿರಬೇಕು ಅಂತ ಹೇಳಿದರೆ. ಹಾಗಿದ್ದರೆ ನೀವು ಇದನ್ನು ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದಂದರೆ, ನಿಮ್ಮ ಗೂಗಲಲ್ಲಿ, ಮೊಬೈಲಲ್ಲಿ ಗೂಗಲಲ್ಲಿ ಹೋಗಿಬಿಟ್ಟು ಆಹಾರ ಅಂತ ಚೆಕ್ ಮಾಡಿ. ಆಹಾರ.ಕಾಮಲ್ಲಿ ನಿಮಗೆ ಅಲ್ಲಿ ನಿಮ್ಮ ರೇಷನ್ ಕಾರ್ಡ್ ಡೀಟೇಲ್ಸ್ ಸಿಗುತ್ತೆ. ಆ ರೇಷನ್ ಕಾರ್ಡ್ ಡೀಟೇಲ್ಸಲ್ಲಿ ಹೋಗಿಬಿಟ್ಟು ರೇಷನ್ ಕಾರ್ಡ್ ಆ್ಯಕ್ಟಿವ್ ಆಗಿದೆಯಾ ಇಲ್ಲ ಅಂತ ಚೆಕ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ರೇಷನ್ ಕಾರ್ಡ್ದಲ್ಲಿರುವ ಎಲ್ಲ ಸದಸ್ಯರದ್ದು eKYC ಇದೆಯಾ ಇಲ್ವಾ ಅಂತ ಒಂದು ಸರ್ತಿ ಚೆಕ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ನೀವು ತಕ್ಷಣವೇ ಆ್ಯಕ್ಟಿವ್ ಮಾಡ್ಕೊಳ್ಳಿ ಮತ್ತು eKYCನ ಮಾಡಿಸಿ. ಇಲ್ಲ ಅಂದರೆ ಈ ಬರುವ ಅಂದರೆ ಜುಲೈ ತಿಂಗಳಲ್ಲಿ ಬರುವ ನಿಮ್ಮ 21ನೇ ಕಂತಿನ ಗೃಹಲಕ್ಷ್ಮಿ ಹಣ ನಿಮಗೆ ಜಮಾ ಆಗೋದಿಲ್ಲ. ಈ ಹಿಂದೆ 20ನೇ ಕಂತಿನ ಹಣ ಯಾರಿಗೆ ಜಮಾ ಆಗಿಲ್ಲ ಅದಕ್ಕೂ ಕೂಡ ಇದೇ ಕಾರಣವಾಗಿದೆ. ಸೊ ಫ್ರೆಂಡ್ಸ್, 21ನೇ ಕಂತು ಜುಲೈ ಹಂತದಲ್ಲಿ ಬರುತ್ತೆ. ಅಲ್ಲಿವರೆಗೂ ನಿಮ್ಮ ರೇಷನ್ ಕಾರ್ಡಲ್ಲಿ ಸದಸ್ಯರಿಗೆ eKYCನೇ ಮಾಡ್ಕೊಳ್ಳಿ ಮತ್ತು ನಿಮ್ಮ ರೇಷನ್ ಕಾರ್ಡನ್ನ ಆ್ಯಕ್ಟಿವ್ ಆಗಿ ಇಟ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಈ ವಿಷಯಗಳ ಬಗ್ಗೆ ಅಪ್ಡೇಟ್ನ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಕೊಡೋದನ್ನ ಮರಿಬೇಡಿ ಮತ್ತು ಶೇರ್ ಮಾಡಿ. ಮತ್ತು ಇನ್ನೂ ಹೆಚ್ಚು ಹೆಚ್ಚು ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you friends.